ಹಲೋ ಗೈಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Veeresh. ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ ಆ್ಯಂಡ್ ನಾನು ಕೂಡ ಮಸ್ತ್ ಆರಾಮದೀನಿ. ಸೊ ಮತ್ತೊಮ್ಮೆ ನಮ್ಮ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ತಡ ಮಾಡದೆ ಇವತ್ತಿನ ನಾನ್ ವೆಜ್ ರೆಸಿಪಿನ ಹೇಗೆ ಮಾಡ್ದೆ ಅಂತ ನಿಮ್ಗೆ ಹೇಳ್ತೀನಿ.
ನಾನು ಮಾಡುವಂಥ ಚಿಕನ್ ರೆಸಿಪಿಗಳಲ್ಲಿ ಈ chicken kebab one of the best recipe ಅಂತಲೇ ಹೇಳ್ಬೋದು. ಈ ರೆಸಿಪಿ ಅಂತೂ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಒಂದು ಸರಿ ನಿಜವಾಗ್ಲೂ ಟ್ರೈ ಮಾಡಿರಿ. ಸೊ ಮಸ್ತ್ ಇರ್ತೈತಿ. ಸೊ ಇದಕ್ಕೆ ಏನೇನು ಮಾಡ್ಬೇಕಂತ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ನಾ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ನಾನು ಸುಲಿದಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ರೆಡಿ ಮಾಡ್ಕೊಂಡು ಹಾಕತ್ತೀನಿ. ಮತ್ತು ಸ್ವಲ್ಪ ಅಲ್ಲ ಹಾಕ್ಕೊಂಡಿನಿ ಆ್ಯಂಡ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿನಿ ಒಂದು 4, ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿನಿ ಸಣ್ಣಾಗಿ, ನೋಡ್ತಿರ್ಬೋದು ನೀವು. ಸೊ ಇದಕ್ಕೆ ನಾವು ನೆಕ್ಸ್ಟ್ ತೊಳೆದಿಟ್ಕೊಂಡಿರುವಂಥದ್ದು, ನಿಮಗೆ ಎಷ್ಟು ಕಬಾಬ್ ಬೇಕೋ ಅದ್ರ ಮೇಲೆ ಅಷ್ಟು ಚಿಕನ್ ತೊಳೆದಿಟ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡು ನಾನು. ಆ್ಯಂಡ್ ನೆಕ್ಸ್ಟ್ ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳಕತ್ತೀನಿ, ನೀವು ನೋಡ್ತಿರ್ಬೋದು. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಹಾಕಿದ್ರು ಹಾಕ್ಬೋದು, ನಿಮ್ಮ ಮನೆಯೊಳಗೆ ಇರುವಂಥ ಒಂದು ಖಾರ ಹಾಕ್ಬೋದು. ಆ್ಯಂಡ್ ನಮ್ಮ ಮನೆಯೊಳಗೆ ಇರುವಂಥ ಒಂದು ಖಾರ ಹಾಕ್ಕೊಂಡೀನಿ. ಆ್ಯಂಡ್ ಅರ್ಶಿನ ಪುಡಿ ಹಾಕ್ಕೊಂಡೀನಿ. ಆ್ಯಂಡ್ ಪೆಪ್ಪರ್ ಪುಡಿನ ಕುಟ್ಟು ಹಾಕ್ಕೊಂಡೀನಿ. ಆ್ಯಂಡ್ ಈಗ ತಾನೇ ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿರುವಂಥದ್ದು ಅದನ್ನು ಕೂಡ ಹಾಕ್ಕೊಂಡೀನಿ. ಆ್ಯಂಡ್ ಚಿಕನ್ ಮಸಾಲ ಕೂಡ ಹಾಕ್ಕೊಂಡೀನಿ. ಆ್ಯಂಡ್ ಕಬಾಬ್ ಪೌಡ್ರ್ ಹಾಕ್ಕೊಂಡೀನಿ. ಆ್ಯಂಡ್ ನೆಕ್ಸ್ಟ್ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡೀನಿ. ಜಾಸ್ತಿ ಮೈದಾ ಹಿಟ್ಟು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ನೋಡ್ತಿರ್ಬೋದು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಇದನ್ನು ಚೆನ್ನಾಗಿ ಕೈಲೇ ಮಿಕ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಸ್ಪೂನ್ಲೇ ಮಿಕ್ಸ್ ಮಾಡ್ಕೊಳಕತ್ರಂದ್ರೆ ಯಾವ ಚಿಕನ್ ಕಡೆನೂ ಅಷ್ಟೊಂದು ಪೂರ್ತಿಯಾಗಿ ಕಲಿಬೆರಕೆ ಆಗಂಗಿಲ್ಲ. ಹಾಗಾಗಿ ಕೈಲೇನ ಅಗದಿ ಚೆನ್ನಾಗಿ ಕಲಿಸ್ಬೇಕಾಗ್ತೈತಿ. ಇದನ್ನು ಏನು ಮಾಡೋಣ ಅಂತಂದ್ರೆ ಒಂದು ಅರ್ಧ ತಾಸು ಒಂದು ತಾಸು ಇದನ್ನು ನೆನೆಯಕ್ಕೆ ಬಿಟ್ಬಿಡಂಬ್ರಿ, ಓಕೆನಾ? ಈಗ ನಾನು ಅರ್ಧ ತಾಸು ಒಂದು ತಾಸು ಆದಮೇಲೆ ತೆಗಿಯಾಕತ್ತೀನಿ. ಆಲ್ಮೋಸ್ಟ್ ಎಣ್ಣೆನ ಕಾಯಕ್ಕಿಟ್ಟಿದ್ದೆ ನಾನು. ನೋಡ್ತಿರ್ಬೋದು, ಒಂದೊಂದಾಗಿಯೇ ನೀವು ಆ ಎಣ್ಣೆಗೆ ಬಿಡಬೇಕು. ಮತ್ತು ಎಲ್ಲನೂ ಕೂಡಿ ಕೂಡಿ ಹಾಕಕತ್ತಂದ್ರೆ ಸರಿ ಹೋಗಂಗಿಲ್ಲ, ಎಲ್ಲ ಕಡೆನೂ ಕುದಿಯಂಗಿಲ್ಲ. ಯಾಕಂತಂದ್ರೆ ಹಿಟ್ಟೊಳಗೆಲ್ಲ ಕಲಸಿರ್ತೀವಿ, ಹಾಗಾಗಿ ಒಂದೊಂದು ಬಿಡಬೇಕಾಕೈತಿ. ಸೊ ನೀವು ಹೆಂಗೆ ಬಜ್ಜಿ ಬಿಡ್ತಿರಲ್ಲ ಹಂಗೆ ಥರ ಇದನ್ನು ಕೂಡ ಹಾಗೆ ಬಿಡಬೇಕಾಕೈತಿ. ನೋಡ್ತಿರ್ಬೋದು ನೀವು. ಹೊರಗಡೆ ತಿನ್ನೋ ಬದಲು ಮನೆಯೊಳಗನ ಈ ರೆಸಿಪಿನ ಮಾಡ್ಕೊಂಡು ತಿನ್ನಿರಿ, ನಿಜವಾಗ್ಲೂ ಮಸ್ತ್ ಇರ್ತೈತಿ. ಸೊ ನೋಡ್ತಿರ್ಬೋದು, ನಾನು ಪೂರ್ತಿ ನಿಮ್ಗೆ ತೋರ್ಸಾಕತ್ತೀನಿ ರೆಸಿಪಿ ಮಾಡಿರುವಂಥದ್ದು. ಸೊ ನಿಜ ಅದ್ಭುತ ಟೇಸ್ಟ್ ಆಗೈತಿ. ಸೊ ನೀವು ಕೂಡ ಮಾಡ್ಕೊಂಡು ತಿನ್ನಿರಿ. ಆ್ಯಂಡ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ಇಷ್ಟ ಆತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಚಿಕನ್ ರೆಸಿಪಿನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, thank you so much.